ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು khaara pongal ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಬೆಳಗಿನ ತಿಂಡಿಗೂ ಸಹಿ, ಮಧ್ಯಾಹ್ನ ಊಟಕ್ಕೂ ಸಹಿ ಪೊಂಗಲ್ಲು.
ನಾನಿಲ್ಲಿ ಅರ್ಧ ಲೋಟ ಬೆಳ್ತಕ್ಕಿ ತಗೊಂಡಿದ್ದೀನಿ. ಯಾವ ಕಪ್ಪು ಬೇಕಾದ್ರೂ ನೀವು ತಗೋಬೋದು.
ಅರ್ಧ ಲೋಟ ಅಕ್ಕಿಗೆ ಕಾಲು ಲೋಟದಷ್ಟು ಹೆಸರುಬೇಳೆನ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ಒಂದು ಲೋಟ ಅಕ್ಕಿಗೆ ನೀವು ಅರ್ಧ ಲೋಟದಷ್ಟು ಹೆಸರುಬೇಳೆ ತಗೋಬೇಕು. ಹಾಗಿದ್ದರೆ ಪೊಂಗಲ್ಲು ರುಚಿಯಾಗಿ ಆಗುತ್ತೆ.
ನಾನು ಅಕ್ಕಿ ಮತ್ತು ಬೇಳೆ ಎರಡನ್ನೂ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಇದನ್ನು ಬೇಯಕ್ಕೆ ಇಟ್ಕೊಳ್ಳೋಣ. ನಾನು ಈ ಪಾತ್ರೆ ಫುಲ್ಲು ನೀರು ಹಾಕ್ಕೊಂಡಿದ್ದೀನಿ. ಬೇಳೆ ಅಕ್ಕಿ ಒಟ್ಟಿಗೆ ಬೇಯಕ್ಕೆ ಇಟ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಹೀಗೆ ನಾವು ಬೇಯಿಸಿ ಪೊಂಗಲ್ ಮಾಡಿದರೆ ಸ್ವಲ್ಪ ಈಸಿ ಆಗುತ್ತೆ, ಬೇಗನೂ ಆಗುತ್ತೆ. ಇಲ್ಲ ಅಂದರೆ ಅಕ್ಕಿ ಬೇಳೆನ ಬೇರೆಯೇ ಬೇಯಿಸ್ಕೋಬೇಕಾಗತ್ತೆ, ನಿಧಾನವಾಗುತ್ತೆ ಅದು. ಸ್ವಲ್ಪ ಬೇಯಿಸ್ಕೊಂಡು ಆನಂತರ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಮಾಮೂಲು ನೀರೇನು ಹಾಕ್ಕೋತೀವಲ್ಲ ಅಕ್ಕಿ ಬೇಯಲಿಕ್ಕೆ, ಅದಕ್ಕಿಂತ ಒಂದು ಲೋಟ ಜಾಸ್ತಿ ನೀರು ಹಾಕ್ಕೋಬೇಕು. ಯಾಕೆ ಅಂದರೆ ಪೊಂಗಲ್ ಸ್ವಲ್ಪ ಮುದ್ದೆ ಆಗಿರಬೇಕಲ್ಲ, ಅದಕ್ಕೆ. ಕುಕ್ಕರಲ್ಲಿ ಬೇಯಕ್ಕಿಟ್ಟಿದ್ದೀನಿ ನಾನು. ಒಂದು ಸ್ಪೂನಷ್ಟು ಕಾಳು ಮೆಣಸನ್ನು ಕಲ್ಪರಟೆಯಲ್ಲಿ ತರಿ ತರಿಯಾಗಿ ಕುಟ್ಕೋಬೇಕು. ನೋಡಿ, ಈ ಥರ ಕುಟ್ಕೋಬೇಕು ತರಿ ತರಿಯಾಗಿ. ಈಗ ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಒಂದು 2 ಇಂಚಿನ ಶುಂಠಿಯನ್ನು ಕುಟ್ಕೊಳ್ಳೋಣ. ಇದಕ್ಕೆ ಹಾಕಿಬಿಟ್ಟು ಜಜ್ಕೋಬೇಕು. ಈ ಥರ ಜಜ್ಜಿಟ್ಕೋಬೇಕು. ಈ ಥರ ಜಜ್ಜಿ ಇಟ್ಕೋಬೇಕು. ಬಾಣಲೆಗೆ ಒಂದು 4 ಚಮಚ ತುಪ್ಪ ಹಾಕ್ಕೊಳ್ಳೋಣ. ಒಂದು 2 ಚಮಚ ಎಣ್ಣೆ ಹಾಕ್ಕೊಳ್ಳೋಣ.
ಈಗ ಕಾದೆಣ್ಣೆಗೆ ಒಂದು ಹಿಡಿಯಷ್ಟು ಗೋಡಂಬಿ ಹಾಕ್ಕೊಳ್ಳೋಣ. ಒಂದು ಹಿಡಿಯಷ್ಟು ಕರಿಬೇವು, ಒಂದು 2-3 ತುಂಡು ಒಣಮೆಣಸು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಈಗ ನಾವು ಕುಟ್ಕೊಂಡಿರೋ ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಈಗ ಜಜ್ಜಿದ ಹಸಿ ಶುಂಠಿಯನ್ನು ಹಾಕ್ಕೊಂಡು ಮತ್ತೊಮ್ಮೆ ಕೈ ಆಡಿಸ್ಕೊಳ್ಳಿ ನೀಟಾಗಿ.
ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಅಕ್ಕಿ ಬೇಳೆ ಬೆಂದಿದೆ. ಈಗ ಬೇಯಿಸ್ಕೊಂಡಿರೋ ಬೇಳೆ ಮತ್ತು ಅಕ್ಕಿ, ಅಂದರೆ ಬೇಯಿಸ್ಕೊಂಡಿರೋ ಅನ್ನ ಮತ್ತು ಬೇಳೆ, ಹೆಸರು ಬೇಳೆ ಮುದ್ದೆನ ಹಾಕ್ಕೊಳ್ಳೋಣ. ನಾನೊಂದು 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದ್ಸಲ ಕುದಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು.
ಈಗ 2 ಹಸಿಮೆಣಸು ಸಿಕ್ತು ಹಾಕ್ಕೋತಾ ಇದ್ದೀನಿ. ಇದರ ಮೇಲೆ 1 ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ನೋಡಿ, ಕುದಿ ಬರ್ತಾ ಇದೆ. ಈಗ ಒಲೆ ಆಫ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ.
ಸಾಮಾನ್ಯವಾಗಿ ಪೊಂಗಲ್ ಮಾಡಿದರೆ ಅದಕ್ಕೆ ಕಾಂಬಿನೇಷನ್ ಆಗಿ ಹುಣಸೆ ಗೊಜ್ಜು ಅಥವಾ ಕಾಯಿ ಚಟ್ನಿ ಮಾಡ್ತಾರೆ. ನನ್ನ ಹತ್ರ ಹುಳಿ, ಸಿಹಿ, ಖಾರ ಆಗಿದ್ದು ಒಂದು ಸಾಸ್ ಇತ್ತು, ಅದನ್ನೇ ಹಾಕ್ಕೊಂಡು ನಾನು ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಈ ಪೊಂಗಲ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.